ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ನೋಡಿ, ಇಂದಿನ ಸಂಚಿಕೆಯಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಬಹಳ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಬಗ್ಗೆ ಸಾಕಷ್ಟು ಗುಣ ಸ್ವಭಾವಗಳನ್ನು ತಿಳ್ಕೊಂಡ್ವಿ. ಹಾಗೆ ಈಗ ಬರ್ತಕ್ಕಂಥದ್ದು ನಾಲ್ಕನೇ ರಾಶಿ ಕರ್ಕಟಕ ರಾಶಿ. ಈ ಕಟಕ ರಾಶಿಗೆ ವಿಶೇಷವಾಗಿರತಕ್ಕಂತಹ ಗುಣ ಸ್ವಭಾವ, ಹಾಗೆ ಅವರಲ್ಲಿರ್ತಕ್ಕಂತಹ ದಿಕ್ಕು, ಶುಭವಾದ ದಿಕ್ಕು, ಶುಭವಾದ ಬಣ್ಣ, ಶುಭವಾದ ಸಂಖ್ಯೆ ಯಾವುದಂತಕ್ಕಂಥದ್ದು ತಿಳಿಸಿಕೊಡ್ತೇನೆ. ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇವರಲ್ಲಿ ಕಟಕ ರಾಶಿ ರಾಶಾಧಿಪತಿ ಚಂದ್ರ ಆಗ್ತಾನೆ. ಯಾಕಂದರೆ ನೋಡಿ, ರಾಶಾಧಿಪತಿ ಚಂದ್ರ ಆಗೋದಕ್ಕಂತಕ್ಕಂಥದ್ದಿರೋದ್ರಿಂದ ಬಹಳ ಸೌಮ್ಯ ಸ್ವಭಾವದವರು ಇವರು. ಬಹಳ ಏಕಾಂತದಲ್ಲಿರಲಿಕ್ಕೆ ಬಹಳ ಇಷ್ಟಪಡ್ತಾರೆ. ಬಹಳಷ್ಟು ಕೂಡ ಅವರಲ್ಲಿ ಏನೇ ಒಂದು ಕಾರ್ಯ ಕೆಲಸ ಏನೇ ಮಾಡಬೇಕಂದ್ರೂ ಕೂಡ ಬಹಳ ಸ್ವತಂತ್ರ ಪ್ರಯತ್ನದಿಂದ, ಒಂಟಿ ಪ್ರಯತ್ನದಿಂದ ಬಹಳಷ್ಟು ಪರಿಶ್ರಮವನ್ನು ಪಡ್ತಾರೆ. ಯಾಕಂತ ಹೇಳಿದ್ರೆ ಒಂದು ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಹಾಗೆ ಗಂಡು ಮಕ್ಕಳಲ್ಲಾಗಿಲ್ಲ ಆಗಿರ್ಬೋದು, ಬಹಳಷ್ಟು ಒಬ್ಬಂಟಿ ಹೋರಾಟ ಇವರದು. ಒಬ್ಬರೇ ಪ್ರಯತ್ನ ಪಡೋದು ಜಾಸ್ತಿ. ಯಾಕಂದ್ರೆ ಇವರಿಗೆ ಮನಸ್ಸು ಬಂತಂತಕ್ಕಂಥದ್ದಂತ ಹೇಳಿದ್ರೆ ಹತ್ತು ಜನ ಮಾಡುವಂಥ ಕೆಲಸನ ಒಬ್ಬರೇ ಮಾಡಿ ಹಾಕ್ಬಿಡ್ತಾರೆ ಅಂತ ವ್ಯಕ್ತಿತ್ವ ಇವರದು. ಯಾಕಂತ ಹೇಳಿದ್ರೆ ಇವರಲ್ಲಿ ಗುಣ ಸ್ವಭಾವಗಳೇನಂತ ಹೇಳಿದ್ರೆ ಪ್ರಮುಖವಾಗಿರ್ತಕ್ಕಂಥದ್ದು ಬಹಳಷ್ಟು ಕೂಡ ಇವ್ರದ್ದು ಒಬ್ಬರದೇ ಆಲೋಚನೆ, ಒಬ್ಬರದೇ ನಿರ್ಧಾರ, ಒಬ್ಬರದೇ ಇರತಕ್ಕಂತಹ ಮನಸ್ಥಿತಿಗಳೆಲ್ಲವೂ ಕೂಡ ಆಗಿರ್ತಕ್ಕಂತಹ ಆಗಿರ್ತದೆ. ಹಾಗೆ ಬಹಳಷ್ಟು ಸ್ವತಂತ್ರಿಕರು, ಏನೇ ಮಾಡಿದ್ರು ಕೂಡ ಬಹಳ ಪ್ರಾಂಕಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಎಲ್ಲರ ವಿಷಯದಲ್ಲೂ ಕೂಡ ಬಹಳಷ್ಟು ಒಂದು ಮುನ್ನಾಳತ್ವ ವಹಿಸ್ತಕ್ಕಂಥದ್ದು, ಒಂದೆಲ್ಲ ವಿಭಾಗದಲ್ಲೂ ಕೂಡ ಮುಂದುವರಿತಕ್ಕಂಥ ಮನಸ್ಥಿತಿಗಳಾಗಿರ್ತಾರೆ. ಮತ್ತು ಇವರು ವಿದ್ಯಾಭ್ಯಾಸದಲ್ಲಿ, ಎಜುಕೇಷನಲ್ಲಿ ಹೈ ಲೆವೆಲ್ ಎಜುಕೇಷನ್ ಮಾಡ್ತಕ್ಕಂಥದ್ದಾಗಿರ್ತಾರೆ. ಅತಿಯಾಗಿರ್ತಕ್ಕಂಥದ್ದು ಇದು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರಿಂಗ್ಗಳಾಗಿರ್ಬೋದು, ಮತ್ತು ಔಟ್ ಆಫ್ನಲ್ಲಿ ಹೋಗ್ತಕ್ಕಂಥ ಯೋಗದವರಾಗಿರ್ಬೋದು. ಅತಿಯಾಗಿ ನೋಡಿದ್ರೆ ಕಟಕ ರಾಶಿಯವರೇ ಅತಿಯಾಗಿ ಹೊರದೇಶ, ಹೊರ ರಾಜ್ಯ, ಹೊರ ಭಾಗದಲ್ಲೆಲ್ಲ ಮುಂದುವರಿತಕ್ಕಂಥದ್ದು ಅಂತ ಹೇಳಿದ್ರೆ ಕಟಕ ರಾಶಿಯವರೇ ಬಹಳಷ್ಟು ಸ್ವತಂತ್ರ ಹೋರಾಟದಿಂದ, ಒಬ್ಬಂಟಿ ಹೋರಾಟದಿಂದಲೇ ಮುಂದುವರಿತಕ್ಕಂಥದ್ದಾಗಿರುತ್ತೆ. ಹಾಗೆ ಹೆಣ್ಣು ಮಕ್ಕಳಲ್ಲೂ ಕೂಡ, ಯಾಕಂದರೆ ಮನೆತನ ನಿಭಾಯಿಸ್ತಕ್ಕಂಥದ್ದು, ಮತ್ತು ಎಜುಕೇಷನ್ನಲ್ಲಿ ಬಹಳ ಪ್ರಬಲವಾಗಿ ಆಗ್ತಕ್ಕಂಥದ್ದು, ಎಲ್ಲ ವಿಷಯದಲ್ಲೂ ಕೂಡ ಬಹಳಷ್ಟು ಬಹಳಷ್ಟು ದಕ್ಷತೆಯನ್ನು ಇಟ್ಟುಕೊಂಡು ಕೆಲಸ ಸಾರಾಂಶಗಳನ್ನು ಇಟ್ಟುಕೊಂಡು ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಕೂಡ ಸಾರಾಸರ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾರೆ. ಯಾಕಂದರೆ ಇವರು ತುಂಬ ಆತರ ಪಡೋದಿಲ್ಲ.
ಯಾಕಂತ ಹೇಳಿದ್ರೆ ಮುಂದಾಲೋಚನೆ ಜಾಸ್ತಿ ಇರುತ್ತೆ. ಏನೇ ಮಾಡಿದ್ರು ಕೂಡ ಸಾಕಷ್ಟು ರೀತಿಯಲ್ಲಿ ತಿಳುವಳಿಕೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ಕೈಗೊಳ್ತಾರೆ. ಹಾಗೆ ಸಂಘ ಸಂಸ್ಥೆ ರಾಜಕೀಯದಲ್ಲೂ ಕೂಡ ಬಹಳ ಪ್ರಬಲಿತವಾಗಿರ್ತಕ್ಕಂಥ ಯೋಗ ಆಗಿದೆ ಇವರಲ್ಲಿ. ಅತಿಯಾಗಿ ಇರ್ತಕ್ಕಂಥದ್ದು ದಕ್ಷತೆ ಮತ್ತು ಇವರಲ್ಲಿರ್ತಕ್ಕಂತಹ ಬಹಳಷ್ಟು ಮಾನವೀಯತೆ ಮತ್ತು ಇರ್ತಕ್ಕಂಥದ್ದು ಎಲ್ಲ ವಿಭಾಗದಲ್ಲೂ ಕೂಡ ಎಲ್ಲ ಒಂದು ಪ್ರೀತಿ ವಾತ್ಸಲ್ಯ ಎಲ್ಲ ವಿಭಾಗದಲ್ಲೂ ಕೂಡ ಪ್ರಚಲಿತರಾಗಿರ್ತಾರೆ ಇವರು. ಹಾಗೆ ಇವರು ಕಲಾಕ್ಷೇತ್ರದಲ್ಲಿ, ಹಾಗೆ ವೈವಿಧ್ಯಮಯ ತೆಗೆದುಕೊಂಡಂತಕ್ಕಂಥ ಪತ್ರಿಕಾ ಉದ್ಯಮದಲ್ಲಿ, ಹಾಗೆ ಬಹಳಷ್ಟು ಬಿಸಿನೆಸ್ ವಿಷಯದಲ್ಲಿ ಬಹಳಷ್ಟು ಮುಂದುವರಿತಕ್ಕಂಥದ್ದು ಲಾಭದಾಯಕವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗೆ ಇವರಿಗೆ ಬರ್ತಕ್ಕಂಥ ಶುಭವಾದ ಸಂಖ್ಯೆ ಅಂತ ಹೇಳಿದ್ರೆ ಕಟಕ ರಾಶಿ ರಾಶಾಧಿಪತಿ ಚಂದ್ರ ಆಗೋದ್ರಿಂದ ಇವರಿಗೆ ಎರಡು ಐದು ಶುಭವಾದ ಸಂಖ್ಯೆ. ಯಾಕಂದರೆ ಇವರ ಮೊಬೈಲ್ ನಂಬರ್ಗಳಲ್ಲಾಗಿರ್ಬೋದು, ವಾಹನ ನಂಬರ್ ಆಗಿರ್ಬೋದು, ಮತ್ತು ಇವರ ಅಕೌಂಟ್ ನಂಬರ್ ಆಗಿರ್ಬೋದು, ಇಲ್ಲ ಮನೆ ಸಂಖ್ಯೆ ಆಗಿರ್ಬೋದು, ಈ ಎರಡು ಐದು ಈ ಅಂಕೆಯನ್ನು ಉಪಯೋಗಿಸೋದ್ರಿಂದ ಬಹಳಷ್ಟು ಅದೃಷ್ಟದಾಯಕವಾಗಿ ಆಗಿರ್ತಾರೆ. ಹಾಗೆ ಇವರಿಗೆ ಬಿಳಿ ಬಣ್ಣ, ಯಾಕಂದರೆ ಬಿಳಿ ವಸ್ತ್ರ ಬಿಳಿ ಬಣ್ಣ ಬಹಳಷ್ಟು ಪ್ರಿಯವಾಗಿರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ಶುಭ ದಿನ ಅಂತ ಹೇಳಿದ್ರೆ ಸೋಮವಾರ ಹಾಗೆ ಬುಧವಾರ, ಈ ಎರಡು ದಿನ ಬಹಳಷ್ಟು ಅದೃಷ್ಟದಾನದಾಯಕವಾಗಿರ್ತಕ್ಕಂಥದ್ದು. ಈ ದಿನದಲ್ಲಿ ಯಾವುದೇ ಹೊಸದಾಗಿ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡಬೇಕಂದ್ರೆ ಈ ದಿನಗಳಲ್ಲಿ ಬಹಳಷ್ಟು ಅವರು ಈ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಹಾಗೆ ಯಾವುದೇ ವ್ಯವಹಾರ ಆಗಿರ್ಬೋದು, ಯಾವುದೇ ಮನೆಯಲ್ಲಿ ಶುಭ ಕಾರ್ಯಗಳಾಗಿರ್ಬೋದು, ಈ ದಿನಗಳಲ್ಲಿ ಸೋಮವಾರ ಮತ್ತು ಬುಧವಾರ ದಿನ ಮಾಡಬೇಕಾಗತ್ತೆ. ಮತ್ತು ನೇರವಾಗಿ ಅವರಿಗೆ ವಿಶೇಷವಾಗಿ ಶುಭವಾದ ದಿಕ್ಕು ಪೂರ್ವ. ಯಾಕಂತ ಹೇಳಿದ್ರೆ ಶುಭವಾದ ದಿಕ್ಕು ಅಂತಕ್ಕಂಥದ್ದು ಪೂರ್ವ ಆಗೋದ್ರಿಂದ ಅವರ ಸ್ವಂತ ನಿವೇಶನ ಆಗಿರ್ಬೋದು, ಸ್ವಂತ ಕಟ್ಟಡ ಆಗಿರ್ಬೋದು, ಬಾಗಿಲನ್ನು ಇಡೋದಾದರೆ ಪೂರ್ವ ದಿಕ್ಕಿನಲ್ಲೇ ಇಡಬೇಕಾಗುತ್ತೆ. ಸ್ವಂತ ನಿವೇಶನ ಆದರೆ ಪೂರ್ವಾಭಿಮುಖವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ಯಾವುದೇ ಕೆಲಸ ಕಾರ್ಯ ಭಾಗದಲ್ಲೂ ಮನೆಯಿಂದ ಹೊರಡಬೇಕಾದ್ರೆ ಪೂರ್ವಾಭಿಮುಖವಾಗಿ ಹೊರಡೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿ ಬೆಳವಣಿಗಾತ್ಮಕವಾಗಿ ಇರ್ತದೆ. ಹಾಗೆ ಇವರಿಗೆ ಪ್ರಮುಖವಾಗಿ ಬರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಸ್ವಲ್ಪ ಜನಗಳಿಂದ ಮತ್ತು ಸ್ವಲ್ಪ ದೃಷ್ಟಿ ದೋಷಗಳಿಂದ ಮತ್ತು ಕೆಲವೊಂದು ಜಾತಕದಲ್ಲಿ ಅಪುರರಾವುಕಾಳ ಸರ್ಪದೋಷ ಆಗಿರ್ಬೋದು, ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ಅನಾರೋಗ್ಯ ಬಾಧೆಗಳಾಗಿರ್ಬೋದು, ಬಹಳಷ್ಟು ಶೀತ ಪ್ರಕೃತಿದವರಾಗಿರ್ತಾರೆ ಇವರು. ಯಾಕಂತ ಹೇಳಿದ್ರೆ ಚ ರಾಶಾಧಿಪತಿ ಜಲಚರ ಆಗೋದ್ರಿಂದ, ಚಂದ್ರ ಆಗೋದ್ರಿಂದ ವಿಶೇಷವಾಗಿ ಶೀತ ಪ್ರಕೃತಿ, ಕೋಲ್ಡ್ ಪ್ರಕೃತಿ ಆಗಿ ಬರಲಿಕ್ಕಿಲ್ಲ ಇವರಿಗೆ. ಅತಿಯಾದಿ ದೇಹ ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಹೆಲ್ತ್ ಇಶ್ಯೂಸ್ಗಳಂತೂ ಅವಾಗವಾಗ ತೀಕ್ಷ್ಣವಾಗಿ ಕಾಣ್ತಾನೆ ಇರ್ತದೆ. ಹಾಗೆ ದೃಷ್ಟಿ ದೋಷ ಈ ಥರ ಮಾಟ ಮಂತ್ರ ನೀಚ ಪ್ರಯೋಗಗಳಿಂದ ಅತಿಯಾದ ನೊಂದುವಂಥದ್ದಾಗುತ್ತೆ. ಹಾಗೆ ನಂಬಿದಲ್ಲಿ ಅತಿಯಾದ ಇವರಿಗೆ ತೊಂದರೆಗಳನ್ನು ಕಾಣತಕ್ಕಂಥದ್ದಾಗುತ್ತೆ.
ಆಯ್ತೆ? ಹೀಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.